ನವೋದಯ ಪ್ರವೇಶ ಪರೀಕ್ಷೆ 2025 ಮತ್ತು ಸಂಪೂರ್ಣ ಆಯ್ಕೆಯ ಪ್ರಕ್ರಿಯೆಯನ್ನು ಕಿರುಚಿತ್ರದ ಮೂಲಕ ತೋರಿಸುವ ಒಂದು ಸಣ್ಣ ಪ್ರಯತ್ನ HD ಫೋಟೋದೊಂದಿಗೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನವೋದಯ ಪ್ರವೇಶ ಪರೀಕ್ಷೆ 2025 ಅದು NVS ವೆಬ್ಸೈಟಿನಲ್ಲಿ ಜುಲೈ ತಿಂಗಳಿನಲ್ಲಿ ಪ್ರಕಟಗೊಳ್ಳುತ್ತದೆ. ಈ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ, ಅದು ಆನ್ಲೈನ್ ಮುಖಾಂತರ. ಈ ಪ್ರವೇಶ ಪರೀಕ್ಷೆಗೆ ತರಬೇತಿ ಬೇಕಾಗುತ್ತದೆ, ಏಕೆಂದರೆ ಕ್ಲಿಷ್ಟವಾದ ವಿಷಯಗಳನ್ನು ಒಳಗೊಂಡ ಕಾರಣ. ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ ಹಾನಗಲ್, ಜಿಲ್ಲಾ ಹಾವೇರಿಯಲ್ಲಿ. ಅದೇ ಪ್ರಕಾರವಾಗಿ ವಿಕಾಸ್ ನವೋದಯ ಕ್ಲಾಸಸ್ ವತಿಯಿಂದ ನಾವು ಆನ್ಲೈನ್ ತರಬೇತಿ ನೀಡುತ್ತೇವೆ. ಅದು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪಿನಲ್ಲಿ ಇಂಗ್ಲೀಷ್ ಮತ್ತು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ಅರ್ಜಿಯ ನಂತರ ಇನ್ನೊಂದು ಘಟ್ಟ, ಅದು ಅಡ್ಮಿಟ್ ಕಾರ್ಡ್, ಪ್ರವೇಶ ಪತ್ರವನ್ನು ಜನವರಿ 1ನೇ ವಾರದಲ್ಲಿ ಪಡೆಯಬೇಕಾಗುತ್ತದೆ. ನಂತರ ಪರೀಕ್ಷೆಯು ಜನವರಿ ಕಡೆ ವಾರ ಅಥವಾ ಫೆಬ್ರವರಿ ತಿಂಗಳಿನಲ್ಲಿ ಶನಿವಾರದಂದು ನಡೆಯುತ್ತದೆ. ಇದರ ಫಲಿತಾಂಶವು ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಪ್ರಕಟವಾಗುತ್ತದೆ. ಇದರಲ್ಲಿ ತರಬೇತಿ ಪಡೆದ ಮಕ್ಕಳು ಆಯ್ಕೆಗೊಳ್ಳುತ್ತಾರೆ, ಏಕೆಂದರೆ ಇದು ಯೂನಿವರ್ಸಲ್ ಟ್ರೂತ್ ಆಗಿರುತ್ತದೆ. ಪ್ರವೇಶ ಪರೀಕ್ಷೆಯಲ್ಲಿ ಆಯ್ಕೆಗೊಂಡ ವಿದ್ಯಾರ್ಥಿಗಳು ಕೆಲವು ದಾಖಲಾತಿಗಳನ್ನು ಸಲ್ಲಿಸಬೇಕಾಗುತ್ತದೆ. ಸಲ್ಲಿಸಿದ ನಂತರ ವಿದ್ಯಾರ್ಥಿಗಳನ್ನು ವಸತಿ ಶಾಲೆಗೆ ಬಿಡಬೇಕಾಗುತ್ತದೆ. ಇಲ್ಲಿ ನಾವು ಚಿತ್ರದಲ್ಲಿ ನೋಡುತ್ತಿದ್ದೇವೆ, ನವೋದಯ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಉಚಿತ ಶಿಕ್ಷಣ ನೀಡುವ ವಸತಿ ಶಾಲೆಯಾಗಿದೆ. ಇದು ಕೇಂದ್ರ ಸರ್ಕಾರದಿಂದ ನಡೆಯುವ ಕೋ ಎಜುಕೇಷನ್ ವಸತಿ ಶಾಲೆಯಾಗಿದೆ. ವಸತಿ ಪಡೆದ ನಂತರ ವಿದ್ಯಾರ್ಥಿಗಳು 6ನೇ ತರಗತಿಯನ್ನು CBSE ಪಠ್ಯಕ್ರಮದಲ್ಲಿ ಕಲಿಯುತ್ತಾರೆ. ಮುಂದಕ್ಕೆ ನೋಡೋಣ. ಇಲ್ಲಿ ವಿದ್ಯಾರ್ಥಿಗಳು, ಪಾಲಕರು ಇಬ್ಬರು ಸಂತೋಷಗೊಳ್ಳುತ್ತಾರೆ ಈ ಒಟ್ಟಾರೆ ಪ್ರಕ್ರಿಯೆಯಿಂದ. ನಮ್ಮದು V for victory, V for Vikas. ನಾವು ಆನ್ಲೈನ್ ಮತ್ತು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. ಸಂಪರ್ಕಿಸಿ 8884811496. ಆತ್ಮೀಯರೇ, ನಮ್ಮ ಒಂದು ಸಣ್ಣ ಪ್ರಯತ್ನ ಕಿರುಚಿತ್ರದ ಮೂಲಕ ನವೋದಯ ಆಯ್ಕೆಯ ಪ್ರಕ್ರಿಯೆಯನ್ನು ತೋರಿಸುವುದು. ಧನ್ಯವಾದಗಳು. Happy ending.